Hi friends, welcome back to my channel. ಇವತ್ತು ಬೆಳಗ್ಗೆದೆಲ್ಲ ಕೆಲಸ ಆಯಿತು, ಮಕ್ಕಳು ಸ್ಕೂಲಿಗೆಲ್ಲ ಹೋದರು. ನಮಗೆ ಇವತ್ತು ಕೋಳಿ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಕೋಳಿ ಅಂದರೆ ಇವತ್ತು ಹುಣ್ಣಿಮೆ ಅಲ್ವಾ, ಇವತ್ತು ಬೊಳಲಿಯಲ್ಲಿ ಉಂಟಲ್ಲ ಮಾರಿ ಪೂಜೆ ಅಂತ ಹೇಳಿ ಉಂಟು. ಅಂದರೆ ಕೋಳಿಯನ್ನು ಹರಕೆ ಕೊಡ್ತಾರೆ ಎಲ್ಲರೂ ಊರಿನವರು. ಹಾಗಾಗಿ ನಮಗೆ ಕೋಳಿ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಮೊದಲೆಲ್ಲ ಮನೆಯಲ್ಲಿ ಸಾಕ್ತಿದ್ರಲ್ಲ, ಅವರವರ ಮನೇಲಿ ಇರ್ತಿತ್ತು, ಈಗ ಯಾರು ಸಾಕುದಿಲ್ಲಲ್ಲ, ಹಾಗಾಗಿ ಬೇರೆ ಕಡೆಯಿಂದ ತರುದು. ಇಲ್ಲಿ ಒಬ್ಬರು ಸೇಲ್ ಮಾಡ್ತಾರೆ, ಹಾಗಾಗಿ ಅಲ್ಲಿ ಹೋಗುವ ಅಂತ ಹೇಳಿದ್ದೇನೆ. ಹಾಗೆ ವಿಡಿಯೋ ಕೂಡ ಶುರು ಮಾಡಿದ್ದೇನೆ. ಆಮೇಲೆ ಒಂದು ಸ್ಪೆಷಲ್ ಪದಾರ್ಥ ಕೂಡ ಮಾಡ್ತಾ ಇದ್ದೇನೆ, ಹಾಗಾಗಿ ಅದನ್ನು ಕೂಡ ನಿಮಗೆ ತೋರಿಸುವ ಅಂತ ಹೇಳಿ ವ್ಲಾಗನ್ನು ಶುರು ಮಾಡಿದ್ದೇನೆ. ಈಗ ಮಲ್ಲಿಗೆ ಗಿಡಕ್ಕೆ ಹೂ ನೀರೆಲ್ಲ ಹಾಕ್ಲಿಕ್ಕೆ ಉಂಟು. ಅದರೊಟ್ಟಿಗೆ ಇಲ್ಲಿ ನೋಡಿ ಸೇವಂತಿಗೆ ಹೂವಾಗಿದೆ ನೋಡಿ. ನೋಡಿ ಸೇವಂತಿಗೆ ಗಿಡದಲ್ಲಿ ಹೂವಾಗಿದೆ, ಮೊಗ್ಗು ತುಂಬ ಆಗಿದೆ, ಅದರೊಟ್ಟಿಗೆ ಹೂ ಕೂಡ ಅರಳಿದೆ ನೋಡಿ, ಚಂದ ಉಂಟಲ್ಲ. ಇವತ್ತು ಸ್ಪೆಷಲ್ ಪದಾರ್ಥ ಕಲ್ಲಂಗಡಿ ಹಣ್ಣಿದ್ದು ಸಿಪ್ಪೆ ಉಂಟಲ್ಲ, ಇದರದ್ದು ಪಲ್ಯ ಮಾಡಬೇಕು ಅಂತ ಇದ್ದೇನೆ. ಪಲ್ಯ ಅಂದರೆ ಸುಕ್ಕ. ನೋಡಿ ಕಲ್ಲಂಗಡಿ ಹಣ್ಣನ್ನು ಈ ರೀತಿ ತೆಗೆದಿಟ್ಟರೆ ಉಂಟಲ್ಲ, ಕಟ್ ಮಾಡಲಿಕ್ಕೆ ಈಸಿ ಆಗ್ತದೆ. ಇದಕ್ಕೆ ಮಸಾಲ ರುಬ್ಬಲಿಕ್ಕೆ ಮೆಣಸು, ಜೀರಿಗೆ, ಕೊತ್ತಂಬರಿ ಮತ್ತು ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದೇನೆ. ಆಮೇಲೆ ಕರಿಬೇವು ಇಷ್ಟನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಇದರದ್ದು ಪೇಸ್ಟ್ ಮಾಡಬೇಕು. ನೋಡಿ ಪೇಸ್ಟ್ ರೆಡಿಯಾಗಿದೆ. ಇದಕ್ಕೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಬೇಕು. ಒಂದು ಮೂರು ಹಿಡಿಯಷ್ಟು ಹಾಕ್ತಾ ಇದ್ದೇನೆ ನಾನಿಲ್ಲಿ. ತೆಂಗಿನಕಾಯಿ ತುರಿ ಒಂದು ಸರ್ತಿ ತಿರುಗಿದ್ರೆ ಗ್ರೈಂಡ್ ಆದರೆ ಸಾಕು. ಇಲ್ಲಿ ಕಲ್ಲಂಗಡಿ ಹೋಳನ್ನು ಉಂಟಲ್ಲ ಸಣ್ಣ ಕಟ್ ಮಾಡಿ ಈ ರೀತಿ ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಒಂದು ಐದರಿಂದ ಆರು ನಿಮಿಷದಲ್ಲಿ ಬೇಯ್ತದೆ ಇದು. ಬೆಂದ ನಂತರ ಇದನ್ನು ಸಪ್ರೇಟಾಗಿ ತೆಗಿಬೇಕು. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಬೇಕು. ಸಾಸಿವೆ ಚಿಟಪಟ ಅಂತ ಹೇಳುವಾಗ ಕಡಲೆಬೇಳೆ ಹಾಕ್ತಾ ಇದ್ದೇನೆ. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಬೋದು. ನಾನಿಲ್ಲಿ ಕಡಲೆಬೇಳೆ ಮಾತ್ರ ಹಾಕ್ತಾ ಇದ್ದೇನೆ. ಕರಿಬೇವು ಚಿಟಪಟ ಅಂತ ಹೇಳುವಾಗ ನಾವು ರುಬ್ಬಿಕೊಂಡಿರುವಂಥ ಮಸಾಲವನ್ನು ಇದಕ್ಕೇನೆ ಹಾಕಬೇಕು. ಈ ಮಸಾಲ ಸ್ವಲ್ಪ ಫ್ರೈ ಆದರೆ ಸಾಕು, ಯಾಕಂದರೆ ನಾವು ಫ್ರೈ ಮಾಡಿರೋ ಮಸಾಲ ರುಬ್ಬಿರೋದಲ್ವಾ, ಹಾಗಾಗಿ ಇದರಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಮಿಕ್ಸ್ ಆದರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೇನೆ, ಒಂದು ಸ್ಪೂನಷ್ಟು. ಉಪ್ಪು ನಾವಲ್ಲಿ ಕಲ್ಲಂಗಡಿ ಹಣ್ಣು ಹಣ್ಣಲ್ಲ, ಅದು ಅದರ ಹೋಳು ಬೇಯಿಸುವಾಗ ಉಪ್ಪು ಹಾಕಿದ್ದೇವಲ್ಲ, ಅದೇ ಸಾಕಾಗ್ತದೆ. ನಾನು ಹಾಕಿರೋ ಸ್ವಲ್ಪ ಅದರಲ್ಲಿ ಜಾಸ್ತಿ ಉಂಟು, ಅದರಲ್ಲಿ ನೀವು ಕಮ್ಮಿ ಹಾಕಿದರೆ ಇಲ್ಲಿ ಮಸಾಲಕ್ಕೆ ಕೂಡ ಹಾಕ್ಬೋದು. ನಂದು ಅದರಲ್ಲಿ ಕರೆಕ್ಟ್ ಉಂಟು, ಹಾಗಾಗಿ ನಾನು ಮಸಾಲಕ್ಕೆ ಇಲ್ಲಿ ಜಾಸ್ತಿ ಉಪ್ಪು ಹಾಕ್ತಾ ಇಲ್ಲ. ಇದು ಮಸಾಲ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಕುದಿ ಬಂದರೆ ಸಾಕು, ನಮ್ಮ ಸುಕ್ಕ ರೆಡಿ ಆಯಿತು.
ನಾವೀಗ ಕೋಳಿ ತರಲಿಕ್ಕೆ ಬಂದ್ವಿ ನೋಡಿ. ತೋಟದ ಆ ಕಡೆ ಈ ಕಡೆ ತೋಟ ಉಂಟು, ನಡುವಲ್ಲಿ ರೋಡ್ ಉಂಟು ನೋಡಿ. ತೋಟದ ನಡುವಲ್ಲಿ ಒಂದು ಮನೆ ನೋಡಿ. ನೋಡುವಾಗಲೇ ಖುಷಿ ಆಗ್ತದಲ್ಲ, ಎಲ್ಲೋ ಎಲ್ಲಿಗೆ ನಾವು ಮಡಿಕೇರಿಗೆ ಬಂದಾಗೆ ಆಗ್ತದೆ ಇಲ್ಲಿ ಬರುವಾಗ. ನೋಡಿ, ಇದು ಬಸಳೆ ತೊಂಪ. ಇಲ್ಲಿ ಮಂಗಳೂರಲ್ಲಿ ಉಂಟಲ್ಲ, ಸ್ವಲ್ಪ ಜಾಗ ಇದ್ದರೆ ಸಾಕು ಬಸಳೆ ಒಂದು ನೆಡ್ತಾರೆ. ಯಾಕಂದರೆ ಎಲ್ರಿಗೂ ಬಸಳೆ ಅಂದರೆ ಇಷ್ಟ. ಸ್ವಲ್ಪ ಜಾಗದಲ್ಲಿ ಕೂಡ ಬಸಳೆ ಒಂದು ನೆಡ್ತಾರೆ ನೋಡಿ. ಇಲ್ಲಿ ಕೂಡ ಬಸಳೆ, ಬೇರೆ ಬೇರೆ ತರಕಾರಿ ಗಿಡ ಎಲ್ಲ ಹಾಕಿದ್ದಾರೆ ಇವರು. ಇದು ಇವ್ರದ್ದು ಹಳತ್ತು ಮನೆ ನೋಡಿ ಅಂತೆ. ಮೊದಲೆಲ್ಲ ಇಂಥ ಮನೆಯೆಲ್ಲ ಜಾಸ್ತಿ ಇತ್ತು, ಈಗೆಲ್ಲ ಇಂಥ ಮನೆ ನೋಡಲಿಕ್ಕೆ ಸಿಗುವುದಿಲ್ಲ ನೋಡಿ. ಇಲ್ಲಿತ್ತು, ಹಾಗಾಗಿ ಸಣ್ಣದೊಂದು ಕ್ಲಿಪ್ ತಗೊಂಡಿದ್ದೇನೆ. ಇವರು ಕೋಳಿ ಜೊತೆ ಉಂಟಲ್ಲ ಆಡು ಕೂಡ ಸಾಕ್ತಾರೆ ನೋಡು. ಆಡಿದ್ದು ಗೂಡು ನೋಡಿ ಅಂತೆ. ಆಡು ಮೇಲೆ ಇರ್ತದೆ, ಕೆಳಗಡೆ ಕೂಡ ಬಾಕ್ಸ್ ಬಾಕ್ಸ್ ಮಾಡಿದ್ದಾರೆ. ಅಂದರೆ ಅದರದ್ದು ವೇಸ್ಟೇಜ್ ಎಲ್ಲ ಕೆಳಗೆ ಬಂದು ಬೀಳುವ ಹಾಗೆ, ಅಂದರೆ ಕ್ಲೀನ್ ಮಾಡಲಿಕ್ಕೆ ಈಸಿ ಆಗಲಿಕ್ಕೆ. ನೋಡಿ ಕೋಳಿ ಫಾರ್ಮ್ ನೋಡಿ ಅಂತೆ. ಇದು ಕೋಳಿ ಫಾರ್ಮ್ ಅವರದ್ದು.
ಐಕೆಂಜ ಬುದಾರಿ ಅಬಿಲಜ್ಜನೆ.
ಇವರು ಮೈಸೂರಿಂದ ಕೋಳಿ ಮರಿಗಳನ್ನು ತರಿಸುದಂತೆ, ಮತ್ತೆ ಇಲ್ಲಿ ಸಾಕಿ ದೊಡ್ಡದು ಮಾಡಿ ಸೇಲ್ ಮಾಡೋದು. ನೋಡಿ, ನಾವು ತಗೊಂಡ ಕೋಳಿ ಇದು. ಇದು ಯಕ್ಷಿತನವರದು, ಇದು ನಮ್ಮದು. ಸೇಮ್ ಉಂಟು, ಕಲರೆಲ್ಲ ಸೇಮ್ ಉಂಟು ನೋಡಿ. ನಾವು ತಗೊಂಡದ್ದು ಹುಂಜ. ಇವರಿಗೆ ಅಡಿಕೆ ತೋಟ ಎಲ್ಲ ಉಂಟು ನೋಡಿ, ಅಡಿಕೆ ಎಲ್ಲ ಒಣಗಲಿಕ್ಕೆ ಹಾಕಿದ್ದಾರೆ. ನನಗೆ ಇಲ್ಲಿ ತುಂಬಾ ಇಷ್ಟ ಆಯಿತು ಪ್ಲೇಸ್ ಎಲ್ಲ ನೋಡಲಿಕ್ಕೆ, ತುಂಬಾ ಇಷ್ಟ ಆಯಿತು. ಈ ಕೋಳಿ ನೋಡಿ, ಇದು ಮೊಟ್ಟೆಗೆ ಅಂತಲೇ ಸಾಕಿರುವಂತಹ ಕೋಳಿ. ಅಂದರೆ ಇದು ಕೋಳಿ ಉಂಟಲ್ಲ, ಒಮ್ಮೆ ಮೊಟ್ಟೆ ಇಡಲಿಕ್ಕೆ ಶುರು ಮಾಡಿದರೆ ಕಂಟಿನ್ಯೂ ಆಗಿ ಎರಡು ವರ್ಷ ಮೊಟ್ಟೆ ಕೊಡ್ತದಂತೆ. ಹಾಗಾಗಿ ಇದು ಮೊಟ್ಟೆಗೆ ಅಂತಲೇ ಇರುವಂಥ ಕೋಳಿ. ಇಲ್ಲಿ ಮೊಟ್ಟೆ ಎಲ್ಲ ಸೇಲ್ ಮಾಡ್ತಾರೆ. ಅಂದರೆ ಊರಿದ್ದು ಮೊಟ್ಟೆ ಇರ್ತದಲ್ಲ, ಸೇಮ್ ಅದೇ ರೀತಿ ಇರ್ತದೆ ಮೊಟ್ಟೆ. ಅಂದರೆ ಇಂಜೆಕ್ಷನಿಂದೆಲ್ಲ ಅಲ್ಲ ಇದು ಮೊಟ್ಟೆ ಆಗೋದು. ಇದು ಫುಡ್, ಇದು ಫುಡ್ಡು ಮತ್ತು ನೀರು ಮಾತ್ರ ಇದಕ್ಕೆ ಕೊಡೋದು, ಬೇರೆ ಎಂಥ ಇಂಜೆಕ್ಷನ್ ಎಲ್ಲ ಎಂತ ಕೊಡೋದಿಲ್ಲ ಈ ಕೋಳಿಗೆ. ನೋಡಿ, ಇದುವೇ ಮೊಟ್ಟೆ ನೋಡಿ. ಕಲರ್ ನೋಡಿದೆ, ನಾವು ಊರಲ್ಲಿ ಸಾಕಿರುವ ಕೋಳಿದ್ದು ಮೊಟ್ಟೆ ಇರ್ತದಲ್ವ, ಇದೇ ರೀತಿ ಕಲರ್ ಇರ್ತದೆ. ಅದೇ ರೀತಿ ಕಲರ್ ನೋಡಿ, ಇದು ಕೂಡ ಒಂಥರ ಬ್ರೌನ್ ಕಲರಲ್ಲಿ, ಲೈಟ್ ಬ್ರೌನ್ ಉಂಟು ನೋಡಿ. ಸೈಜ್ ಕೂಡ ದೊಡ್ಡದುಂಟು ನೋಡಿ. ನಾವು ಅಂಗಡಿಯಲ್ಲಿ ತರುವ ಮೊಟ್ಟೆಗಿಂತ ಇದು ಸೈಜ್ ಕೂಡ ದೊಡ್ಡದುಂಟು
ತಿಂಡಿ ತಿನ್ಲಿಕ್ಕೆ.
ನೋಡಿ. ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿಟ್ಟಿದ್ದೇವೆ. ಇದು ನೋಡಿ ಕುತ್ತರಿ ಕೋಳಿಯನ್ನು ಅದರ ಅದರ ಒಳಗೆ ಹಾಕಿ ಬಿಡುದು. ಸ್ವಲ್ಪ ಆಗದಿಂದ ಅದರಲ್ಲೇ ಇತ್ತು, ಈಗ ಸ್ವಲ್ಪ ಹೊತ್ತು ಬಿಟ್ಟದು ಹೊರಗಡೆ ಓಡಾಡಲಿ ಅಂತ ಹೇಳಿ. ಇವನು ನೋಡಿ, ಇವನಿಗೆ ಸ್ವಲ್ಪ ಕೂಡ ಭಯ ಇಲ್ಲ ನೋಡಿ, ಎಷ್ಟು ಚಂದ ಮಾಡಿ ಹಿಡಿತಾನೆ ನೋಡಿ. ನೋಡಿ ಹಿಡ್ಕೊಂಡ.
ನೋಡಿ, ತಿನ್ಲಿಕ್ಕೆ ತ ಇಲ್ಲಿ ತಕೊಂಡು ಬರುದು ಅವನು. ನೋಡಿ, ಆಗ ನಾವು ಕೋಳಿ ತಕೊಂಡು ಬಂದಿದ್ದೇವಲ್ಲ, ಇವನು ನೋಡಿ ಕೋಳಿ ಪ್ರಿಯ. ಇವನಿಗೆ ತುಂಬ ಖುಷಿ, ಮನೆಗೆ ನೆಂಟರು ಬಂದಷ್ಟೇ ಖುಷಿಯಾಗಿದ್ದಾನೆ ನೋಡಿ. ಅಷ್ಟು ಮೆಲ್ಲ ನೋವು ಮಾಡಬೇಡ ಅದಕ್ಕೆ. ಒಂದು ಅಲ್ಲಿ ಕೂತಿದೆ ನೋಡಿ,
ಇದಕ್ಕೆ ತಿಂಡಿ ಹತ್ರ ತಗೊಂಡು.
ಅಲ್ಲಿ ಕೂತಿದೆ ನೋಡಿ.